Hello friends, welcome back my YouTube channel. ಯಾರೆಲ್ಲ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೀವಿವಾಗ ನೋಡ್ತಿರೋದು Sunday and Monday continuation vlog.
Hi ಅಣ್ಣ. ಅಣ್ಣ ಸುಸನ್ ಕೂಗ್ತಾ ಇದ್ರು, ಹೋಯ್ತಾ ಇದ್ದೀರಲ್ಲ ಅಣ್ಣ.
ಮಿಸ್ಸಾಗಿ ಅಕ್ಕನ್ನ ಅಣ್ಣ ಮಾಡ್ಕೊಂಡು ಕರೆದೆ, ಅದಕ್ಕೆ ಅದು ಕೂಡ ನನಗೆ ರೆಸ್ಪಾನ್ಸ್ ಮಾಡಲಿಲ್ಲ. ಹಳೆ ಮನೆ ಹತ್ರ ಬಂದ್ವಿ. ಸಂಡೇ ಫುಲ್ ವ್ಲಾಗ್ ಮಾಡೋದಕ್ಕಾಗಿರಲಿಲ್ಲ.
ಗುಂಡಂಗೆ ಫೋನ್ ಮಾಡೆ.
ಮಾಮಿಂಗು ಫೋನ್ ಮಾಡು.
ಗುಂಡಂಗೆ ಮಾರ್ನಿಂಗ್ ಇಬ್ರಿಗೂ ಫೋನ್ ಮಾಡು ಬಾ ಅನ್ನು.
ಫೋನ್ ಹಿಡ್ಕೊಂಡ್ ಮಾತಾಡು.
ಕೂಗು ಗುಂಡನ್ನ.
ಗುಂಡನ್ ಫೋನ್. ಅಲೋ ಅನನ್ಯ ಬಾನು.
ಮಾನ್ಯನ.
ಮಾನಿನ್ ಕರಿ ಮಾನಿ.
ಸಂಡೇ ಯಾಕೋ ನಾರ್ಮಲ್ ಡೇನೇ ಆಗಿತ್ತು. ಏನಕ್ಕೆ ಸುಮ್ಮನೆ ನಾರ್ಮಲ್ ವೀಡಿಯೋಸ್ನೇ ನನ್ನ ಡೈಲಿ ರೊಟೀನ್ನ ತೋ ಬರೀ ಅದೇ ಬೋರ್ ಆಗಿಬಿಡುತ್ತೆ ಅಂತ ವೀಡಿಯೋ ಮಾಡಲಿಲ್ಲ. ಬಟ್ ಆಮೇಲೆ ನಾವೆಲ್ಲ ಪಟ ಬಿಡೋದಕ್ಕೆ ಅಂತ ಬಂದ್ವಿ. ಇಲ್ಲಿ ಪಾರಿವಾಳಗಳೆಲ್ಲ ಕೂತಿದ್ವು. ಫುಲ್ ಟೆರೆಸ್ ಮೇಲೆ ಬಂದಿದ್ವಿ. ಇವು ಬಂದು ಕುತ್ಕೊಳ್ಳೋದು, ಹಾರೋಗೋದು, ವೀಡಿಯೋ ಮಾಡ್ಕೋತಾ ಇದ್ದೆ. ಈ ಕಡೆ ಹುಡುಗರೆಲ್ಲ ಸೇರಿ ಪಟ ಬಿಡ್ತಾಯಿದ್ರು. ನಾನು ಲೈಫಲ್ಲಿ ಫಸ್ಟ್ ಟೈಮ್ ಪಟನ ಇಟ್ಕೊಂಡೆ.
ಪಟ ಬಿಡ್ತಾ ಬಿಡ್ತಾ ಮನಿ ಕಂಡೆ ಬಿಟ್ಟ ಇವನು.
ಈ ಕಡೆ ನಾನು ಲೈವ್ ಮಾಡ್ತಾ ಇದ್ದನ್ನೆಲ್ಲ ವೀಡಿಯೋ ಮಾಡ್ಕೊಳ್ತಾ ಇದ್ದೆ. ಈ ಕಡೆ ನಮ್ಮ ಸಿಂಹ ಅವರು ಪಾರಿವಾಳಗಳಿಗೇನೆ ಕಾಳು ಹಾಕ್ತಾಯಿದ್ರು. ಕೈಯಲ್ಲಿ ಒಂದು ಕಾಳು ಇರಲಿಲ್ಲ, ಆದರೂ ಕಾಳಿರೋ ಥರ ಪೋಸ್ ಕೊಡ್ತಾಯಿದ್ರು.
ಈ ಕಾಣ್ತದೆ ಹಿಡಿಯಕ ಹತ್ರಕ್ಕೆ ಬತ್ತು.
ಪಲ್ಲು ಹೇಳಿ ವೀಣಕ್ಕ. ನಮಸ್ಕಾರ, welcome back my YouTube channel. ಇಲ್ಲೆಲ್ಲ ಕುತ್ಕೊ ಪಟ ಬಿಡ್ತಾವ್ರೆ ನೋಡಿ ಫ್ರೆಂಡ್ಸ್. ಪಟ ಕಾಣಿಸಿದ್ರೆ ದಯವಿಟ್ಟು ನೋಡಿ, ಝೂಮ್ ಮಾಡ್ತಾ ಇದ್ದೀನಿ, ನೋಡಿದ್ರಾ ಕಾಣಿಸ್ತಾ ಪಟ?
ಈ ಥರ ಪಟ ಬಿಡ್ತಾ ಇದ್ವಿ. ಇದಕ್ಕೊಂದು ಮೆಚ್ಚುಗೆ ನಿಮ್ಮ ಕಡೆಯಿಂದ ಬರಲೇಬೇಕು,
ಅಲ್ಲ, ನಾನು ನುಲಿನ ಕಿತ್ಕೊ ಹೊಂಟೋದೇನೋ ಬಂದ್ರೆ.
ಯಾಕಂದರೆ ನಮ್ಮ ಆಟನ ನಾವು ಉಳಿಸ್ತಾ ಇರೋದ್ರಿಂದ ನಿಮ್ಮ ಕಡೆಯಿಂದ ಒಂದು ಮೆಚ್ಚುಗೆ ಬರಲಿ.
ಓ ಪಾರಿವಾಳ.
ಈ ಕಡೆ ನಮ್ಮ ಸಿಂಹ ಅವರು ಡವ್ಗಳಿಗೆ ಡವ್ ಹೊಡಿತಾ ಕಾಳಾಗ್ತಾ ಇದ್ರು. ಡವ್ ಅಂತ ಏನಕ್ಕೆ ಹೇಳ್ತೀನಿ ಅಂದರೆ, ನಮಗೆ ಚೈಲ್ಡ್ಹುಡ್ಡಲ್ಲಿ ಪಾರಿವಾಳದ್ದು ಡವ್ ಅಂತ ಒಂದು ಪೊಯಮ್ ಇತ್ತು, ಅದಕ್ಕೋಸ್ಕರ ಡವ್ ಅಂತ ಹೇಳ್ತಾ ಇದ್ದೀನಿ. ಇವನು ಪಾಪ ಏನೇನೋ ಸರ್ಕಸ್ ಮಾಡ್ದ, ಬಟ್ ಪಾರಿವಾಳಗಳು ಮಾತ್ರ ಬರಲಿಲ್ಲ. ಹುಡುಗರ ಜೊತೆ ನನ್ನ ತಮ್ಮದಿರ ಜೊತೆ ಸೇರ್ಕೊಂಡು ಪಟ ಬಿಟ್ಟು ತುಂಬಾ ಖುಷಿ ಆಯಿತು. ಈ ಕಡೆ ಒಂದು ಪಟನ ಇಳಿಸ್ಬಿಟ್ಟು ಮತ್ತೊಂದು ಪಟ ಬಿಡೋದಕ್ಕೆ ಬೆರೆದ್ಬಿಟ್ರು. ಇದು ಇವನೇ ಕಟ್ಟಿದ್ದ ಪಟನ ಬಿಟ್ಟಿದ್ದ. ನೆಕ್ಸ್ಟು ಅಂಗಡಿಯಿಂದ ತಂದಿರೋ ಪಟನ ಹಾರಿಸ್ತಾನೆ. ಆಮೇಲೆ ನನಗೂ ಇಟ್ಕೊಳ್ಳೋಕೆ ಕೊಟ್ಟಿದ್ದ.
ಕಾಡ್ತಾವ ನೋಡಕ. ಓಯ್ ಬೇಡಕ, ಕೈ ಬಿಗತ್ತದೆ.
ಇಲ್ಲ ಗೊತ್ತು ಇಲ್ಲ ಅಂತ
ಬುಟ್ಟೆ ನೋಡಕ, ಪಟಾನು ಕಾಣ್ತದ, ನೀವು ಕಾಣ್ತಾ ಇದ್ದೀರಿ. ಸ್ಟ್ರೈಟ್ ಸ್ಟ್ರೈಟ್ ಮಾಡ್ತಾವ ನೋಡಕ, ಪಟಾನು ಕಾಣ್ತಾ ಇದೀನಿ.
ಎಲ್ಲುಲ್ಕತ್ತೋ?
ವಾ ಕೌ ಇರಕ ಇರಕ ಇರಕ.
ಪಟ ಇಟ್ಕೊಳಕ್ಕೆ ಹೋಗಿ ದಾರನ ನಿಲ್ಲಿಸ್ಬಿಟ್ಟೆ, ಅದಕ್ಕೆ ಇವರೆಲ್ಲ ಟೀಸ್ ಮಾಡ್ತಾವ್ರೆ.
ಅಯ್ಯಯ್ಯೋ, ಇಡ್ಕಕ್ ಇಡ್ಕಕ್ ಇಡ್ಕಕ್.
ಪಟ. ಓ.
ಇಷ್ಟೊತ್ತು ನೋಡಿದ್ದು ಸಂಡೇ ವ್ಲಾಗ್ ಆಗಿತ್ತು. ಇವಾಗ ನೋಡ್ತಿರೋದು ಬಂದು ಮಂಡೇ ವ್ಲಾಗ್. ನನ್ನ ಡೇ ಈಗ ಶುರುವಾಯಿತು. ಇಬ್ಬರು ಎದ್ಬಿಟ್ಟಿದ್ದಾರೆ ನೋಡಿ. ಆ್ಯಂಡ್ ಪಟದ ವೀಡಿಯೋಗೆ ಒಂದು ಕಮೆಂಟ್ ಬರಲಿ. ಇದಾದಮೇಲೆ ಅವನಿಗೆ ತಿಂಡಿ ಹಾಕ್ಕೊಟ್ಟು ನಾನು ಆಚೆ ಬಾಗಿಲು ತೊಳೆಯೋಣ ಅಂತ ಬಂದೆ. ಆ್ಯಸ್ ಯೂಶುವಲ್ ಇವತ್ತು ಸೋಮವಾರ, ನಮ್ಮ ಹಳ್ಳಿ ಜನರಿಗೆ ಇವತ್ತು ವಾರ, ಅದಕ್ಕೋಸ್ಕರ ಬಾಗಿಲು ತೊಳೆದು ರಂಗೋಲಿ ಬಿಡೋಣ ಅಂತ ಬಂದರೆ ನೋಡಿ ಅವಳು ಏನೇನೋ ಸರ್ಕಸ್ ಮಾಡ್ತಾವಳೆ. ನಮ್ಮಪ್ಪ ಬಂತು ಅಂತ ಅವಳ ಜ ಅಪ್ಪನ ಜೊತೆಗೆ ಅವಳನ್ನ ಕೊಟ್ಟು ಕಳಿಸ್ದೆ. ನಾನು ರಂಗೋಲಿ ಬಿಟ್ಟೆ. ನನ್ನ ಇವತ್ತಿನ ರಂಗೋಲಿ ಡಿಸೈನ್ ಸಿಂಪಲ್ ಆ್ಯಂಡ್ ಸೂಪರಾಗಿ ಇದಾಗಿತ್ತು. ರಂಗೋಲಿ ಬಿಟ್ಟು ಒಳಗೆ ಬಂದು ಅವನಿಗೆ ಲಂಚ್ ಬಾಕ್ಸಿಗೆಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೆ. ಅಷ್ಟೊತ್ತಿಗೆ ಒಂದು ತಿಂಡಿ ಆಗಿತ್ತು. ಸ್ನಾನ ಮಾಡಿಸಿ ಚಪಾತಿ ಹಾಕಿದೆ. ಚಪಾತಿ ಹಾಕ್ತಿರೋ ಗ್ಯಾಪಲ್ಲಿ ಈ ಪುಟಾಣಿ ಕಂದನ್ ಚೇಷ್ಟೆ ನೋಡಿ. ಯಾವುದೋ ಒಂದು ಕವರ್ ಸಿಕ್ತು, ನಮ್ಮ ಅಪ್ಪನ ಕೈಲಿ ಎತ್ಸ್ಕೊತಾಳೇನೋ ಅಂದ್ಕೊಂಡೆ, ಆಚೆ ತಗೊಂಡೋಯ್ತಾಳೆ ಆ ಕವರಲ್ಲಿರೋ ತಿಂಡಿನ ಎತ್ಕೊಳ್ಳೋದಕ್ಕೆ. ಕೆಲವು ಅನ್ಬೋದು ಮಕ್ಕಳನ್ನ ಸಿಕ್ಕಾಬಟ್ಟೆ ತೋರಿಸ್ತೀಯ ಅಂತ. ನಾನು ಡೈಲಿ ವ್ಲಾಗಲ್ಲಿ ತೋರಿಸ್ತಿದ್ದೀನಿ, ಮಾಡ್ತಿರೋ ಡೈಲಿ ವ್ಲಾಗ್ ಅದರಿಂದ ತೋರಿಸ್ತಿದ್ದೀನಿ ಅಷ್ಟೇ, ಅದನ್ನು ಬಿಟ್ಟು ಬೇರೆ ಏನಿಲ್ಲ. ನೆಕ್ಸ್ಟ್ ಬೇರೆ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಮಧ್ಯಾಹ್ನಕ್ಕೆ ಲಂಚಿಗೆ ಚಪಾತಿ, ಚಟ್ನಿ, ಸೀಬೆಕಾಯಿ ಆ್ಯಂಡ್ ಆರೆಂಜ್ ಹಾಕಿದ್ದೆ. ಫ್ರೂಟ್ಸ್ ಅಂತೂ ಆರೋಗ್ಯಕ್ಕೆ ಒಳ್ಳೇದಲ್ವ, ಅದಕ್ಕೆ ಫ್ರೂಟ್ಸ್ನೇ ಹಾಕ್ತಿರ್ತೀನಿ. ಈ ಕಡೆ ಅವ್ನು ರೆಡಿ ಆದ ತಕ್ಷಣ ಸಾಕ್ಸು ಶೂ ಎಲ್ಲ ತಂದುಕೊಟ್ಟು ತಂಗಿಯವರು ಸೇವೆ ಮಾಡ್ತಾಯಿದ್ದಾರೆ. ಅವಳು ಜೊತೆಗೆ ಸ್ಲಿಪ್ಪರ್ಸ್ ತರ್ ತಗೊಂಡು ಬರ್ತಾಳೆ. ಇವ್ರನ್ನೆಲ್ಲ ಕಳಿಸಿ ನಾನು ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡೆ, ದೇವ್ರ ದೀಪ ಹಚ್ಚೋಣ ಅಂತ ಹೇಳಿ ದೇವ್ರ ದೀಪ ಹಚ್ಚಾದ್ಮೇಲೆ ಸಡನ್ನಾಗಿ ಏನಕ್ಕೋ ಅಪ್ಪನ ಮನೆ ದೇವರು ತಾಂಡವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ನಿಸ್ತು. ಅದಕ್ಕೆ ರೆಡಿಯಾಗಿ ಎಷ್ಟೊಂದು ದಿನ ಆದಮೇಲೆ ನಾನೇ ಗಾಡಿ ತಗೊಂಡು ಸಿಂಗಲಾಗಿ ಗಾಡೀಲಿ ಹೊರಟೆ. ತುಂಬ ದಿನ ಆಗಿತ್ತು ಒಬ್ಬಳೇ ಹಿಂಗೆ ದೇವಸ್ಥಾನಕ್ಕೆ ಹೋಗಿ. ನಾನು ದೇವಸ್ಥಾನಕ್ಕೆ ಹೊರಟೆ. ನಮ್ಮ ಊರಲ್ಲೇ ಇರೋದು, ಜಸ್ಟ್ ಒಂದು ಕಿಲೋಮೀಟರ್ ಆಗುತ್ತೆ. ನಾನು ಬಂದಿದ್ದ ದೇವಸ್ಥಾನ ಶ್ರೀ ತಾಂಡವೇಶ್ವರ ಸ್ವಾಮಿ ದೇವಸ್ಥಾನ. ಸೋಮವಾರ ಶಿವನ ವಾರ. ನಮ್ಮ ಅಪ್ಪನ ಮನೆ ದೇವ್ರು ಬಂದು ಇದು. ಇಲ್ಲೇ ನೋಡಿ ಎಷ್ಟು ವಿಶಾಲವಾಗಿದೆ, ಪ್ರಕೃತಿ ಮಧ್ಯೆ ಇದೆ. ಇಲ್ಲಿ ಚೌಲ್ಟ್ರಿಗಳಿದೆ, ಮದುವೆಗಳು ಕೂಡ ನಡೆಯುತ್ತೆ. ಆ್ಯಂಡ್ ಇದು ನಾನು ಓದಿದ ಹೈಸ್ಕೂಲ್, ನನ್ನ ಸರ್ಕಾರಿ ಶಾಲೆ. ಇಲ್ಲಿ ನೋಡಿದ ತಕ್ಷಣ ನನ್ನ ಹಳೆಯ ಡೇಸೆಲ್ಲ ನೆನಪಾಯಿತು. ಇದು ಬಂದು ನಮ್ಮ ದೇವಸ್ಥಾನದ ಹಿನ್ನೆಲೆ. ಯೊಳಲು ಗ್ರಾಮದಲ್ಲಿರುವ ತಾಂಡವೇಶ್ವರ ಶಿವ ದೇವಾಲಯ ಮಂಡ್ಯ ನಗರದಿಂದ ಸುಮಾರು ಆರು ಕಿಮಿ ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಕಂಡುಬರುವ ಐತಿಹಾಸಿಕ ದಾಖಲೆಗಳು ಮತ್ತು ಶಾಸನಗಳ ಆಧಾರದ ಮೇಲೆ ದೇವಾಲಯದ ಮೂಲವು ಹದಿನೈದನೇ ಶತಮಾನದಷ್ಟು ಹಿಂದಿನದು ಎಂದು ನಂಬಲಾಗಿದೆ. ಸ್ಥಳೀಯ ಐತಿಹ್ಯಗಳು ಹಾಗೂ ದಂತ ದಂತಕಥೆಗಳು ಈ ಶಿವ ದೇವಾಲಯವನ್ನು ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವ ಗುತ್ತಲು ಗ್ರಾಮದ ಅರ್ಕೇಶ್ವರ ಶಿವ ದೇವಾಲಯದೊಂದಿಗೆ ಹೊಂದಿಕೊಳ್ಳುತ್ತದೆ. ತಾಂಡವೇಶ್ವರ ದೇವಾಲಯದಲ್ಲಿ ಇಲಿ ಕಡಿತಕ್ಕೆ ಪರಿಹಾರ ಶಾಸ್ತ್ರ ಮಾಡಲಾಗುತ್ತದೆ. ಈ ದೇವಾಲಯವು ಅಲಂಕೃತ ಬಾಗಿಲುಗಳಿಂದ ಅಲಂಕರಿಸಲ್ಪಟ್ಟಿದೆ ಮತ್ತು ಗರ್ಭಗೃಹದ ಮುಂಭಾಗದಲ್ಲಿ ನಂದಿಯ ವಿಗ್ರಹವನ್ನು ನಿರ್ಮಿಸಲಾಗಿದೆ. ಇವಾಗ ನೋಡಿದ್ದು ನಮ್ಮ ಊರಿನ ತಾಂಡವೇಶ್ವರ ದೇವಸ್ಥಾನ ದೇವಸ್ಥಾನದ ಒಂದು ಹಿನ್ನೆಲೆ. ಆ್ಯಂಡ್ ನಮ್ಮೂರಲ್ಲಿ ನಮ್ಮೂರಿನ ಸ್ಪೆಷಲ್ ಏನಂದರೆ ಇಲಿ ಕಚ್ಚೋದಕ್ಕೆ ಶಾಸ್ತ್ರ ಮಾಡ್ತಾರೆ.
ಅದು ತುಂಬಾ ಯೂನಿಕ್ ಆಗಿದೆ. ಅದನ್ನು ಸಪ್ರೇಟಾಗಿ ಒಂದು ವೀಡಿಯೋ ಮಾಡಿ ಹೇಳ್ತೀನಿ, ಫುಲ್ ಡೀಟೇಲಾಗಿ ತಿಳ್ಕೊಂಡು. ಎಷ್ಟೊಂದು ಜನ ಇಲ್ಲಿ ಕಚ್ಚಿರೋರು ಇಲ್ಲಿಗೆ ಬಂದು ಮದ್ದು ತಗೊಂಡು ಹೋಗಿರೋ ತುಂಬ ಉದಾಹರಣೆಗಳಿವೆ. ಅದನ್ನು ಡೀಟೇಲಾಗಿ ಮಾಡ್ತೀನಿ, ಅದು ಕೂಡ ತುಂಬಾ ಸೋಜಿಗ. ಸೊ ಇವಾಗ ನೋಡಿದ್ದು ನಮ್ಮೂರ ದೇವಸ್ಥಾನ ಎಷ್ಟು ಹಳೇ ಕಾಲದ ದೇವಸ್ಥಾನ ನೋಡಿ, ತುಂಬಾ ಚೆನ್ನಾಗಿದೆ. ಅಷ್ಟೇ ಅಭಿವೃದ್ಧಿ ಕೂಡ ಮಾಡಿದ್ದಾರೆ. ಸುತ್ತಮುತ್ತ ಚೌಲ್ಟ್ರಿಗಳಿದೆ. ಎಷ್ಟೊಂದು ಜನ ಬಡವರು ಮದುವೆ ಮಾಡ್ಬೇಕು ಅಂದ್ಕೊಂಡ್ರೆ ಇದೇ ಚೌಲ್ಟ್ರಿಯಲ್ಲಿ ಮಾಡ್ತಾರೆ, ಲೋ ಬಡ್ಜೆಟ್. ಇವಾಗ ದೇವಸ್ಥಾನದ ಇದನ್ನು ಓದ್ಕೊಂಡು ಇದು ನನ್ನ ಫೋಟೋ ಗೀಟೋ ಕ್ಯಾಪ್ಚರ್ ತೊಗೊಂಡು ನೆಕ್ಸ್ಟು ಕಾಲು ತೊಳ್ಕೊಂಡು ಒಳಗೆ ಹೋಗೋಣ ಅಂತ ಈ ಕಡೆ ಬಂದೆ. ಈ ಕಡೆ ನೋಡ್ತಿರೋದು ಬಂದು ಮುಡಿ ಕೊಡೋ ಜಾಗ. ದೇವಸ್ಥಾನಕ್ಕೆ ಶಿವರಾತ್ರಿ ಮ ಕಾರ್ತಿಕ್ ಮಾಸದಲ್ಲೆಲ್ಲ ಮುಡಿ ಕೊಡ್ತಾರೆ. ನೆಕ್ಸ್ಟ್ ನನ್ನ ಮಗಳಿಗೆ ಮುಡಿ ಕೊಡಬೇಕಿರೋದು ಇದೇ ದೇವಸ್ಥಾನದಲ್ಲಿ. ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗೆ ಬಂದೆ. ಎಂಟ್ರೆನ್ಸಲ್ಲಿ ಎಂಟ್ರೆನ್ಸಲ್ಲಿ ಈ ರೀತಿ ಇದೆ, ತುಂಬ ವಿಶಾಲವಾಗಿದೆ ಒಳಗಡೆ ಕೂಡ ಜಾಗ. ಇಲ್ಲಿ ನಂದಿ ವಿಗ್ರಹಗಳು ಎಲ್ಲ ಇವೆ. ಫಸ್ಟಲ್ಲಿ ನಮಗೆ ಸಿಗೋದು ಸತ್ಯನಾರಾಯಣ ಸ್ವಾಮಿ. ಸತ್ಯನಾರಾಯಣ ಸ್ವಾಮಿ ದರ್ಶನ ಪಡೆದು ಮತ್ತೆ ಈ ಕಡೆ ಬಂದರೆ ಇಲ್ಲಿ ನಾಗರ ಕಲ್ಲುಗಳನ್ನ ಇಟ್ಟಿದ್ದಾರೆ. ಲಿಂಗ ಮತ್ತು ನಾಗರ ಕಲ್ಲುಗಳು ಒಂದೇ ದೇವಸ್ಥಾನದಲ್ಲಿ ಇಷ್ಟೆಲ್ಲನೂ ನಾವು ಕಾಣಸಿಗಬಹುದು. ಇಲ್ಲಿ ನಾಗರ ಕಲ್ಲಿಗೆ ಕೈ ಮುಗಿದು ದರ್ಶನ ಪಡೆದು ಈ ಕಡೆ ಬಂದರೆ ಈ ಕಡೆ ಪಕ್ಕದಲ್ಲಿ ಪಾರ್ವತಿ ದೇವಿ ನೆಲೆಸಿದ್ದಾರೆ. ಪಾರ್ವತಿ ದೇವಿದು ದರ್ಶನ ಪಡೆದು ಬಂದೆ. ಇನ್ನೂ ಮಹಾಮಂಗಳಾರತಿ ಆಗಿರಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ರಪ್ಪ. ಸ್ವಲ್ಪ ಜನ ಖಾಲಿಯಾಗಲಿ ಆಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗ್ತಾಯಿತ್ತು. ಅದನ್ನು ನೋಡೋದಕ್ಕೊಂದು ಚಂದ. ನೋಡಿದ್ರಲ್ವಾ ಮಹಾಶಿವನಿಗೆ ಅಲಂಕಾರ ಮಾಡಿದ ರೀತಿ ಎಷ್ಟು ಚೆನ್ನಾಗಿತ್ತು ಅಂತ. ಅಲ್ಲಿ ಲೈಟ್ ಆಗದೆ ಬರೀ ದೀಪದ ಬೆಳಕಲ್ಲೇ ದೇವ್ರ ದರ್ಶನ ಮಾಡೋದು ಒಂಥರ ಮನ್ಸಿಗೆ ನೆಮ್ಮದಿ. ಸಡನ್ನಾಗಿ ದೇವಸ್ಥಾನಕ್ಕೆ ಬರಬೇಕಂತ ಅನ್ನಿಸ್ತು, ಪ್ಲ್ಯಾ ಪ್ಲ್ಯಾನ್ ಇಲ್ಲದೆ ಬಂದೆ. ಒಳ್ಳೆ ದರ್ಶನ ಸಿಕ್ತು. ಇಲ್ಲಿ ತೀರ್ಥ ಪ್ರಸಾದನ ಈಸ್ಕೊಂಡೆ. ಈ ದೇವಸ್ಥಾನದಲ್ಲಿ ಮಾಡೋ ತಳಿಗೆ ಪ್ರಸಾದವಂತೂ ಸಿಕ್ಕಾಪಟ್ಟೆ ಫೇಮಸ್, ಬಟ್ ಅದು ಇಲ್ಲಿಲ್ಲ. ನನಗಂತೂ ಫೇವ್ರೆಟ್, ತುಂಬಾ ಚೆನ್ನಾಗಿತ್ತು. ದರ್ಶನ ಎಲ್ಲ ಮಾಡಿ ದೇವರಿಗೆ ಕೈ ಮುಗಿದು ಏನೋ ಮನಸ್ಸಿಗೆ ನೆಮ್ಮದಿ ಸಿಕ್ತು. ನಾನು ಮತ್ತೆ ಮನೆ ಕಡೆ ಹೊರಟು ಬಂದೆ. ನಮ್ಮ ಸ್ಕೂಲ್ ನೋಡಿ ನನ್ನ ಬಾಲ್ಯದ ದಿನಗಳನ್ನು ಮೆಲುಕು ಹಾಕುತ್ತಾ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಹೊತ್ತು ಲೈವ್ ಮಾಡಿದೆ, ಮತ್ತು ವೀಡಿಯೋ ಮಾಡಲಿಲ್ಲ. ಇಲ್ಲಿ ಅಮ್ಮ ಮತ್ತು ಮೊಮ್ಮಗಳು ಯಾವ ರೇಂಜಿಗೆ ಮುದ್ದಾಡ್ತಾವ್ರೆ ನೋಡಿ. ನಾನು ನೋಡಿದೆ, ಟೈಮ್ ಆಯಿತು, ಬಟ್ಟೆ ಎಲ್ಲ ಮಡಿಸಿ ಸ್ವಲ್ಪ. ಈ ಕಡೆ ಜೋರಾಗಿ ಮಳೆ ಬಂದು ಆಲ್ರೆಡಿ ಬಿಸಿಲು ಬಂದಿತ್ತು. ಇದ್ರ ನಡುವೆ ನನ್ನ ಮಗಳು ತುಂಟಾಟ.
ಏಯ್ ಇಲ್ಲೋಡೆ, ಏ ಪಾಪು.
ಸುಟ್ಟ.
ಅವ್ನು ಬರೋ ಹಾಫ್ ಆನ್ ಅವರ್ ಮುಂಚೆನೇ ಏಳ್ನು ಕರ್ಕೊಬಂದು ನಾವು ಹಿಂಗೆ ಕಾಯ್ಕೊಂಡು ನಿಂತ್ಕೋಬೇಕು. ಅಷ್ಟರೊಳಗೆ ನನ್ನ ಮಗನ ವ್ಯಾನ್ ಬಂತು. ಇವಳು ರೋಡಲ್ಲಿ ನಿಂತ್ಕೊಂಡು ಹೋಗೋ ಬರೋರಿಗೆಲ್ಲ ಒಂದು ಹಾಯಿ ಒಂದು ಬಾಯಿ ಹೇಳಲೇಬೇಕು ಮಿಸ್ ಇಲ್ದೇ. ಅವ್ನು ಬಂದ ತಕ್ಷಣ ಚೆನ್ನಾಗಿ ಕೈ ಹಿಡ್ಕೊಂಡು ಒಳಗೆ ಕರ್ಕೊಂಡು ಹೋಗ್ತಾಳೆ ನೋಡಿ.
ಶೂಸ್ ಒಳಗೆ ಬಿಚ್ಚಿ.
ಅವ್ನು ಬಂದ ತಕ್ಷಣ ಇವಳಿಗೇನೋ ಒಂಥರ ಖುಷಿ ಬಂದ್ಬಿಡುತ್ತೆ. ಮನೇಲಿದ್ದಾಗ ಇಷ್ಟು ಲವ್ ತೋರಿಸಲ್ಲ, ಬಟ್ ಸ್ಕೂಲಿಂದ ಬಂದಾಗ ಮಾತ್ರ ಇಷ್ಟೇ ಲವ್ನ ತೋರಿಸಿ ತೋರಿಸ್ತಾಳೆ. ಬಂದ ತಕ್ಷಣ ಹೋಮ್ವರ್ಕ್ ಮುಗಿಸ್ತಾ ರಿವಿಷನ್ ಆಮೇಲೆ ಮಾಡ್ಸೋಣ ಅಂತ ಹೇಳಿ ಹೋಮ್ವರ್ಕ್ ಕಮ್ಮಿ ಇತ್ತು, ಮ್ಯಾಥ್ಸ್ ಆ್ಯಂಡ್ ಇಂಗ್ಲೀಷ್ ಇತ್ತು, ಹೋಮ್ವರ್ಕ್ ಮುಗಿಸ್ದೆ. ಇವರು ಹಳೆ ಮನೆ ಹತ್ರ ಆಟ ಆಡೋದಕ್ಕೆ ಹೋಗಿದ್ರು, ಇವತ್ತು ನಾನು ಹೋಗಿರಲಿಲ್ಲ. ಇವಳು ನೋಡಿ ಸಾಂಗಿಗೆ ಡ್ಯಾನ್ಸ್ ಆಡ್ತಾ ಇರೋದನ್ನು. ಇಲ್ಲ, ಇದೆಲ್ಲನೂ ನಾನು ನನ್ನ ಮಗನಿಗೆ ರಿವಿಷನ್ ಮಾಡಿಸ್ತಿರೋ ಗ್ಯಾಪಲ್ಲಿ ಮಾಡಿರೋದು. ಡ್ಯಾನ್ಸ್ ಮಾಡಾದ್ಮೇಲೆ ನಮ್ಮ ಅಪ್ಪನಿಗೆ ಯಾವ ಸ್ಟೈಲಲ್ಲಿ ಖಾರ ತಿನ್ನಿಸ್ತಾಳು ನೋಡಿ. ಮೊಮ್ಮಕ್ಕಳು ತಾತನಿಗೆ ಖಾರ ತಿನ್ನಿಸುವ ರೀತಿ ಈ ರೀತಿ ಇದೆ, ನೀವು ಒಮ್ಮೆ ನೋಡಿ. ಈ ರೀತಿ ಖಾರ ಎತ್ಕೊಂಡು ಎತ್ಕೊಂಡು ತಿನ್ನಿಸ್ತಾ ಇದ್ಲಂತೆ. ಪಾಪ ನಮ್ಮಮ್ಮ ವೀಡಿಯೋ ಮಾಡಿಟ್ಟಿದ್ರು, ಅದನ್ನು ನಾವು ನಮ್ಮಮ್ಮನ ಫೋನಿಂದ ಕದ್ಬಿಟ್ವಿ. ಈ ರೀತಿ ತಿನ್ನಿಸ್ತಾ ಇದ್ಲು. ಆದರೂ ನಮ್ಮಪ್ಪನ ಸಿಕ್ಕಾಪಟ್ಟೆ ಹಚ್ಕೊಂಡವಳಪ್ಪ ಇವಳು. ನಮ್ಮಪ್ಪ ನಮ್ಮನ್ನೆಲ್ಲ ಇಷ್ಟು ಎತ್ತಾಡ್ಸಿತ್ತೋ ಬಿಟ್ಟಿತ್ತೋ ಗೊತ್ತಿಲ್ಲ, ಇವಳನ್ನಂತೂ ಬಿಡಲ್ಲ. ಅನ್ನನ ಎಷ್ಟು ನೀಟಾಗಿ ಬೇಡ ಅಂತಾಳೆ ನೋಡಿ ಇವಳು. ಇದಾದಮೇಲೆ ಇವಳು ಮಲ್ಕೊಂಡ್ಲು. ಇದಾಗಿತ್ತು ಭಾನುವಾರ ಹಾಗೂ ಸೋಮವಾರದ ನನ್ನ ವ್ಲಾಗ್. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವ್ಲಾಗ್ನೊಂದಿಗೆ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ದಯವಿಟ್ಟು ವಿಡಿಯೋಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬಾಯ್ ಬಾಯ್.